ಅವರಿಗೆ ಇವತ್ತು ಬಳ್ಳಾರಿಯಲ್ಲಿ ಮಾಡಿರೋ ಎಲ್ಲ ಸರ್ವೆಗಳಲ್ಲಿ ಕೂಡ ಶ್ರೀರಾಮುಲು ಅವರು ಚುನಾವಣೆಯಲ್ಲಿ 100ಕ್ಕೆ 100 ಸೋಲ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಬಂದಿರುವಂಥ ರಿಪೋರ್ಟ್ಗಳು. ಆ ರಿಪೋರ್ಟ್ ಆಧಾರದ ಮೇಲೆ ಶ್ರೀರಾಮುಲುಗೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ಒಂದು ಲೆಕ್ಕಾಚಾರ ಅವರಲ್ಲಿ ಏನಾದರೂ ಇದ್ದರೆ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಮೊನ್ನೆ ವಿಧಾನಸಭೆ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲ ಪ್ರಮುಖರೆಲ್ಲರೂ ಕೂಡ ಎಲ್ಲ ಸರ್ವೆಗಳು ಕೂಡ, ಅಂದರೆ ಡೆಲ್ಲಿಯವರು ಮಾಡಿರೋ ಸರ್ವೆ ಆಗಿರ್ಬೋದು, ರಾಜ್ಯದವ್ರು ಮಾಡಿರೋ ಸರ್ವೆ ಆಗಿರ್ಬೋದು, RSS ಅವ್ರು ಮಾಡಿರೋ ಸರ್ವೆದಲ್ಲಾಗಿರ್ಬೋದು, ಶ್ರೀರಾಮುಲು ಅವರು ಸೋಲ್ತಾ ಇದ್ದಾರೆ ಹಾಗಾಗಿ ಅನ್ನುವಂಥ ಮಾತಿತ್ತು. ಸೊ ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ಈ ರಾಜ್ಯದಲ್ಲಿ ಯಾರು ಜವಾಬ್ದಾರಿ ತಗೊಂಡಿದ್ದಾರೆ, BJP ಪಕ್ಷವನ್ನು ನಾವು ಗೆದ್ದೇ ಗೆಲ್ಲಿಸ್ತೀವಿ ಅಂತೇಳಿ, ಅವರಿಗೆ ಶ್ರೀರಾಮುಲುಗೆ ಟಿಕೆಟ್ ಕೊಟ್ಟು ಸೋಲೋದ್ರಿಂದ ಅವ್ರ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನೋದು ಇವ್ರ ಭಯ. ಡೆಲ್ಲಿಯಲ್ಲಿ ಇನ್ನೊಂದು ವರ್ಗ ಇದೆ, ಇವರಿಗೆ ಸರಿ ಹೋಗದೆ ಇರುವಂಥ ಇನ್ನೊಂದು ಗ್ರೂಪ್ ಇದೆ ಡೆಲ್ಲಿಯಲ್ಲಿ. ಆ ಗ್ರೂಪ್ಗೇನು ಶ್ರೀರಾಮುಲು ಅವ್ರಿಗೆ ಟಿಕೆಟ್ ಇಸ್ಕೊಡೋಣ, ಗೆದ್ದರೆ ನಮ್ಮ ಕ್ಯಾಂಡಿಡೇಟ್ ಗೆದ್ದಿರ್ತಾನೆ, ಸೋತ್ರೆ ಇಲ್ಲಿ ಯಾರು ಜವಾಬ್ದಾರಿ ರಾಜ್ಯದಲ್ಲಿ ತಗೊಂಡಿದ್ದಾರೆ ಅವ್ರ ತಲೆ ಮೇಲೆ ತೆಂಗಿನಕಾಯಿ ಹೊಡೆದಂಗೆ ಆಗುತ್ತೆ ಅನ್ನೋದು ಡೆಲ್ಲಿಯಲ್ಲಿ ಇನ್ನೊಂದು ಗ್ರೂಪು ಪ್ಲ್ಯಾನ್ ಮಾಡ್ತಾ ಇರೋದು. ಈ ಇಬ್ಬರ ನಡುವೆ ಇರೋ ಜಗಳವನ್ನು ತಗೊಂಡು ಬಂದು ನನ್ನ ತಲೆಗೆ ಹಾಕುವಂಥ ಪ್ರಯತ್ನ ಇವ್ರು ಏನು ಮಾಡ್ತಾ ಇದ್ದಾರೆ.